ಆತ್ಮೀಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ ಆರನೇ ತರಗತಿ ಕನ್ನಡ ಮಾಧ್ಯಮ ಭಾಗ ಎರಡರಲ್ಲಿ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಒಂದು ಅಧ್ಯಾಯದಲ್ಲಿ
ಪುಟ ಸಂಖ್ಯೆ ಇಪ್ಪತ್ತರಲ್ಲಿ ಪ್ರಶ್ನೆ ಸಂಖ್ಯೆ ಐದನೇ, ಒಂದನೇ, ಎರಡನೇ, ಮೂರನೇ, ನಾಲ್ಕನೇ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ಮಾಡೀನಿ ಮಕ್ಕಳೇ. ಆ ಒಂದು ವಿಡಿಯೋವನ್ನು ವೀಕ್ಷಿಸಿಲ್ಲ ಅಂತ ವೀಕ್ಷಿಸ್ರಿ ಮತ್ತು ಆ ವಿಡಿಯೋ ಒಂದು ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡುತ್ತೇನೆ. ಐದನೇ ಪ್ರಶ್ನೆ, ಎ ಆಕೃತಿಯ ವಿಸ್ತೀರ್ಣ ಹದಿನೆಂಟು ಚದರಮಾನಗಳು ಮತ್ತು ಬಿ ಆಕೃತಿಯ ವಿಸ್ತೀರ್ಣ ಇಪ್ಪತ್ತು ಚದರಮಾನಗಳಾಗಿವೆ. ಬಿ ಆಕೃತಿಗಿಂತ ಎ ಆಕೃತಿಯ ಸುತ್ತಳತೆ ಹೆಚ್ಚು ಉದ್ದವಿದೆ. ನೀಡಿರುವ ನಿಬಂಧನೆಗಳನ್ನು ಪೂರೈಸುವ ಅಂತಹ ಎರಡು ಆಕೃತಿಗಳನ್ನು ರಚಿಸಿರಿ. ಎರಡು ಆಕೃತಿಗಳನ್ನು ರಚನೆ ಮಾಡ್ಬೇಕ್ರಿ ನಾವು. ಯಾವುದೇ ಎರಡು ಆಕೃತಿಗಳನ್ನು ರಚನೆ ಮಾಡಿದಾಗ ಆ ಎರಡು ಆಕೃತಿಗಳನ್ನು ಏನಿರ್ಬೇಕಂತಂದ್ರೆ ಎ ಆಕೃತಿಯ ವಿಸ್ ಸುತ್ತಳತೆ ಬಿ ಆಕೃತಿಗಿಂತ ಏನಿದೆ ಹೆಚ್ಚಿಗಿರ್ಬೇಕು. ಹೆಚ್ಚಿಗಿರ್ಬೇಕಂತಂದ್ರೆ ನಾವು ಏನು ಮಾಡ್ಬೇಕಂತ ಈಗ ಹದಿನೆಂಟು ಚದರಮಾನಗಳವರಿ ಎ ಆಕೃತಿ ವಿಸ್ತೀರ್ಣ ಹದಿನೆಂಟು ಚದರಮಾನಗಳು ವಿಭಿನ್ನ ರೀತಿಯಲ್ಲಿ ಎಷ್ಟು ವಿಭಿನ್ನ ರೀತಿಯಲ್ಲಿ ನಾವೇನೋ ವಿಸ್ತೀರ್ಣವನ್ನು ಕಂಡುಹಿಡಿಬ ಹದಿನೆಂಟು ಅಂದ್ರೆ ವಿಸ್ತೀರ್ಣ ಕಂಡುಹಿಡಿದಾಗ ಆಕೃತಿ ವಿಸ್ತೀರ್ಣ ಎಷ್ಟು ಇರ್ಬೇಕು, ಹದಿನೆಂಟು ಇರ್ಬೇಕು. ಅಂಥ ಯಾವ್ಯಾವ ಆಕೃತಿಗಳು ಅಂತ ಮೊದಲು ಅದನ್ನು ಕಂಡುಹಿಡಬೇಕು. ಅದೇ ನಿಯಮದ ಪ್ರಕಾರ ಬಿ ಆಕೃತಿ ವಿಸ್ತೀರ್ಣ ಇಪ್ಪತ್ತದ ಅಂಥ ಯಾವ್ಯಾವ ಅಂತ ಅದು ಕಂಡುಹಿಡಬೇಕು. ಕಂಡುಹಿಡಿದು ಅವೆಲ್ಲ ಆಕೃತಿಯ ವಿಭಿನ್ನ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಬೇಕು. ಆ ಸುತ್ತಳತೆಗಳಲ್ಲಿ ಎಷ್ಟು ವಿಭಿನ್ನ ಆಕೃತಿ ಬರ್ತಾವೆ ನೋಡ್ರಿ ಸುತ್ತಳತೆ, ಅದರಲ್ಲಿ ಎರಡು ಯಾವುದೇ ಒಂದು ಆಕೃತಿಗಳನ್ನು ತೆಗೆದುಕೊಂಡು ನಾವೇನು ಮಾಡ್ಬೋದು, ರಚನೆ ಮಾಡ್ಬೋದು. ಇದನ್ನು ನಾವು ಕಚ್ಚದಲ್ಲಿ ಮಾಡಿದಾಗ ಯಾವ ರೀತಿ ಅಂತಂದ್ರೆ ನೋಡ್ರಿ, ನಿಮಗೆ ತಿಳಿಲ್ಲ ಅಂತ ಹೇಳತ್ತೀನಿ ಯಾವ ರೀತಿ ಮಾಡ್ಬೇಕಂತಂದ್ರೆ. ಈಗ ಒಂದನೇದು ಏನದ ರೀ, ಎ ಆಕೃತಿ. ಎ ಆಕೃತಿ ವಿಸ್ತೀರ್ಣ ಎಷ್ಟದ, ಇಪ್ಪತ್ತು ಹದಿನೆಂಟು ಚದರ ಮಾನ ಅದ ರೀ. ಹದಿನೆಂಟು ಚದರ ಮಾನ ಎಷ್ಟದ ಅಂತಂದ್ರೆ ಹದಿನೆಂಟು ಚದರ ಮಾನ ಅದ. ಈಗ ಹದಿನೆಂಟು ಚದರಮಾನವನ್ನು ಹೊಂದಿರುವ ವಿಸ್ತೀರ್ಣವನ್ನು ಎಷ್ಟು ವಿಭಿನ್ನ ರೀತಿಯಲ್ಲಿ ಆಕೃತಿಯನ್ನು ರಚನೆ ಮಾಡ್ಬೋದು ಅಂತಂದಾಗ ಒಂದನೇದು ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ಒಂದಲೇ ಹದಿನೆಂಟು ಅಂದ್ರೆ ಗುಣಾಕಾರ ಮಾಡೋ ವಿಸ್ತೀರ್ಣ ಎಷ್ಟು ಬರ್ತದೆ ಹದಿನೆಂಟು. ಅದಕ್ಕೆ ಉದಾಹರಣೆಗಾಗಿ ಆಯತವನ್ನು ಹದಿನೆಂಟು ಅಂತಂದ್ರೆ ಉದ್ದ ಅಂಬದು ಈ ರೀತಿ ಹದಿನೆಂಟು ಚದರಮಾನ, ಇದು ಎಷ್ಟು ಹದಿನೆಂಟು, ಇದು ಎಷ್ಟು ಒಂದು ಚದರಮಾನ, ಇದು ಏನಾಯಿತು ಒಂದಾಯಿತು, ಒಂದು ವಿಭಿನ್ನ ಆಯಿತು. ಮತ್ತೊಂದು ಅಂತ ನೋಡಿದಾಗ ಒಂಬತ್ತು ಇಂಟು ಎರಡು, ಒಂಬತ್ತು ಎರಡು ಎಷ್ಟು ಹದಿನೆಂಟು, ಇದರದ್ದು ಉದ್ದ ಎಷ್ಟು ಅಂತಂದ್ರೆ ಉದ್ದ ಎಷ್ಟು ಒಂಬತ್ತು ಸೆಂಟಿ ಅಥವಾ ಒಂಬತ್ತು ಚದರಮಾನ, ಅಗಲ ಎಷ್ಟು ಎರಡು ಚದರಮಾನ, ಒಂಬತ್ತೆರಡಲೆ ಹದಿನೆಂಟು ಚದರಮಾನ. ಮತ್ತು ಇನ್ನೊಂದು ನೋಡಿದಾಗ ಆರು ಮೂರಲೆ ಹದಿನೆಂಟು, ಉದ್ದ ಎಷ್ಟು ಆರು, ಅಗಲ ಎಷ್ಟು ಅಂತಂದಾಗ ಮೂರು, ಇದು ಮೂರು, ಇದು ಆರು, ಆರು ಮೂರಲೆ ಹದಿನೆಂಟು ಚದರಮಾನ. ಹದಿನೆಂಟು ಚದರಮಾನ ಹೊಂದಿರುವ ವಿಸ್ತೀರ್ಣದ ಆಕೃತಿನ ಮೂರು ವಿಭಿನ್ನಗಳಲ್ಲಿ ನಾವೇನು ಮಾಡ್ಬೋದು, ಆಕೃತಿಯನ್ನು ರಚಿಸಬಹುದು. ಈಗ ಇದೇ ಪ್ರಕಾರ ಅಂಬದು ಇಪ್ಪತ್ತು ಚದರಮಾನವನ್ನು ಹೊಂದಿರುವ ಅದನ್ನು ನೋಡ್ರಿ. ಇಪ್ ಬಿ ಆಕೃತಿ ಎಷ್ಟದ ರೀ ವಿಸ್ತೀರ್ಣ ಅಂತಂದಾಗ ಹದಿನೆ ಇಪ್ಪತ್ತು ಚದರ ಮಾನ ಅದ. ಈ ಇಪ್ಪತ್ತು ಚದರ ಮಾನ ಎಂಬುದು ಯಾವ ಯಾವ ಎಲ್ಲಿ ವಿಧದಲ್ಲಿ ನಾವೇನು ಮಾಡ್ಬೋದು ಅಂತಂದ್ರೆ ತೋರಿಸ್ಬೋದು ಆಕೃತಿಗಳು ಅಂತಂದ್ರೆ ಒಂದು ಇಪ್ಪತ್ತು ಗುಣಿಲೆ ಒಂದು, ಇಪ್ಪತ್ತು ಗುಣಿಲೆ ಒಂದು, ಇಪ್ಪತ್ತೊಂದಲೇ ಇಪ್ಪತ್ತು ಅಂತಂದ್ರೆ ಒಂದು ಆಯತ ಅಂತಂದ್ರೆ ಹಿಂಗಿರ್ಬೋದು. ಇದ್ರ ಉದ್ದ ಎಷ್ಟು ಇಪ್ಪತ್ತು ಇರ್ಬೋದು ಮತ್ತು ಅಗಲ ಎಷ್ಟು ಒಂದು ಚದರಮಾನ ಇರ್ಬೋದು. ಅದೇ ರೀತಿ ಎರಡನೇ ತೆಗೆದುಕೊಂಡಾಗ ಹತ್ತು ಎರಡಲೇ ಇಪ್ಪತ್ತು, ಇದ್ರ ಉದ್ದ ಎಷ್ಟು ಹತ್ತು, ಅಗಲ ಎಷ್ಟು ಅಂತಂದ್ರೆ ಎರಡು, ಹತ್ತೆರಡಲೆ ಇಪ್ಪತ್ತು ಚದರಮಾನ. ಮತ್ತು ಯಾವ ಒಂದು ಸಾಧ್ಯತೆಗಳು ಅಂತಂದ್ರೆ ಮತ್ತೊಂದು ಮತ್ತೊಂದು ಯಾವುದು ಅಂತ ಐದು ನಾಲ್ಕಲೇ ಇಪ್ಪತ್ತು, ಐದು ನಾಲ್ಕಲೇ ಇಪ್ಪತ್ತು ಅಂತಂದ್ರೆ ಉದ್ದ ಐದು ಸೆಂ ಐದು ಚದರಮಾನ, ಅಗಲ ನಾಲ್ಕು ಚದರಮಾನ. ಈ ಇಪ್ಪತ್ತು ಹದಿನೆಂಟು ಚ ವಿಸ್ತೀರ್ಣವನ್ನು ಹೊಂದಿರುವ ಆಕೃತಿಗಳನ್ನು ಮೂರು ವಿಧಗಳಲ್ಲಿ ನಾವೇನು ಮಾಡ್ಬೋದು ತೋರಿಸ್ಬೋದು. ಇಪ್ಪತ್ತು ಚದರಮಾನಗಳು ಹೊಂದಿರುವ ಆಕೃತಿಗಳು ಮೂರು ವಿಧಗಳಲ್ಲಿ ನಾವು ತೋರಿಸ್ಬೋದು. ಈಗ ಏನು ಮಾಡ್ಬೇಕಂದ್ರೆ ಮೂರು ವಿಧದ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಬೇಕು. ಕಂಡುಹಿಡಿದಾಗ ಯಾವುದೊಂದು ಆಕೃತಿಯನ್ನು ನಮಗೆ ಇದರಲ್ಲಿ ಇದರಲ್ಲಿ ಒಂದು ಆಕೃತಿ ತೆಗೆದುಕೊಳ್ಳಬೇಕು, ಇದರಲ್ಲಿ ಒಂದು ಆಕೃತಿ ತೆಗೆದುಕೊಳ್ಬೇಕು. ತೆಗೆದುಕೊಂಡಾಗ ಬಿ ಆಕೃತಿ ಸುತ್ತಳತೆ ಎಂಬುದು ಎ ಆಕೃತಿ ಸುತ್ತಳತೆಗಿಂತ ಹೆಚ್ಚಿಗಿರಬೇಕು. ಈಗ ನೋಡ್ರಿ, ಮೊನ್ನೆದು ಸುತ್ತಳತೆಯನ್ನು ಕಂಡುಹಿಡಿದಾಗ ಇದು ಆಕೃತಿದ ಒಂದನೇ ಆಯತದ ಸುತ್ತಳತೆ ಸಮನಾಗಿದೆ. ಸೂತ್ರ ಏನಂದರೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ ಬ್ರ್ಯಾಕೆಟ್ ಕ್ಲೋಸ್, ಎರಡು ಹೆಂಗದ ಹಂಗೆ. ಈಗ ಒಂದನೇದಂತ ಉದ್ದ ಹದಿನೆಂಟು ಪ್ಲಸ್ ಅಗಲ ಎಷ್ಟು ಒಂದು, ಎರಡು ಇಂಟು ಹದಿನೆಂಟು ಒಂದು ಹತ್ತೊಂಬತ್ತು, ಹತ್ತೊಂಬತ್ತೆರಡಲೆ ಮೂವತ್ತೆಂಟು ಚದರಮಾನ. ಇದು ಒಂದನೇದೈತ್ರಿ. ಅದೇ ರೀತಿ ಎರಡನೇದನ್ನು ನಾವು ಕಂಡುಹಿಡಿದಾಗ ಎರಡನೇದು ಆಯತದ ಸುತ್ತಳತೆ ಸಮನಾಗಿದೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ ಎರಡು, ಉದ್ದ ಎಷ್ಟು ರೀ ಒಂಬತ್ತು, ಅಗಲ ಎಷ್ಟು ಎರಡು, ಎರಡು ಇಂಟು ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದೆರಡಲೆ ಇಪ್ಪತ್ತೆರಡು ಚದರಮಾನ ರೀ. ಮತ್ತು ಮೂರನೇ ಆಯತ ಅಂತಂದಾಗ ಆಯತದ ಸುತ್ತಳತೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ ಎರಡು ಬ್ರ್ಯಾಕೆಟ್ ಉದ್ದ ಎಷ್ಟು ರೀ ಆರು ಪ್ಲಸ್ ಮೂರು, ಎರಡು ಹೆಂಗದ ಒಂದು ಇಂಟು ಒಂ ಆರು ಮೂರು ಒಂಬತ್ತು, ಇದು ಎಷ್ಟು ಹದಿನೆಂಟು, ಒಂಬತ್ತೆರಡಲೆ ಹದಿನೆಂಟು ಚದರಮಾನ. ಈ ಇದ್ರ ಸುತ್ತಳತೆ ಈ ಒಂದು ಎ ಆಕೃತಿ ಈ ರೀತಿ ಸುತ್ತಳತೆಯನ್ನು ಕಂಡು ಹಿಡಿದೇವೆ. ಈಗ ಇದರಲ್ಲಿ ಒಂದು ಯಾವುದೋ ತಗೋಬೇಕು, ಯಾವ ಎಂಥ ತಗೋಬೇಕಂದ್ರೆ ಈಗ ಬಿ ಆಕೃತಿ ಸುತ್ತಳತೆ ಕಂಡು ಹಿಡಿತೇವೆ ನೋಡ್ರಿ, ಅದಕ್ಕಿಂತ ಹೆಚ್ಚಿಂದ ಇರ್ಬೇಕು ಅಷ್ಟೇ. ಈಗ ಒಂದನೇದು
ಆಯತದ ಸುತ್ತಳತೆ ಸಮನಾಗಿದೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. ಈಗ ಒಂದನೇದು ಎರಡು ಬ್ರ್ಯಾಕೆಟ್ ಉದ್ದ ಎಷ್ಟು ಇಪ್ಪತ್ತು ಪ್ಲಸ್ ಅಗಲ ಒಂದು, ಎರಡು ಇಂಟು ಇಪ್ಪತ್ತೊಂದು. ಇದನ್ನು ಇದು ಕೂಡ್ಸಾಗ ಇಪ್ಪ ನಲ್ವತ್ತು, ಇಪ್ಪತ್ತೊಂದು ಎರಡಲೇ ನಲ್ವತ್ತು, ನಲ್ವತ್ತ ಎರಡು. ಇದು ಏನು ಚದರಮಾನ. ಅದೇ ರೀತಿ ಎರಡನೇದು ಆಯತದ ಸುತ್ತಳತೆ ಸಮನಾಗಿದೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ. ಎರಡು ಬ್ರ್ಯಾಕೆಟ್ ಉದ್ದ ಅಂತಂದ್ರೆ ಎಷ್ಟದ ರೀ? ಹತ್ತು ಪ್ಲಸ್ ಎರಡು ಮತ್ತು ಎರಡು ಇಂಟು ಹನ್ನೆರಡು ಸಮನಾಗಿದೆ ಇಪ್ಪತ್ತ್ನಾಲ್ಕು ಚದರಮಾನ. ನೆಕ್ಸ್ಟ್ ಮೂರನೇದು ಆಯತದ ಸುತ್ತಳತೆ ಸಮನಾಗಿದೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ ಎರಡು ಹೆಂಗದ ಹಂಗೆ ಉದ್ದ ಎಷ್ಟು ರೀ ಐದು ಪ್ಲಸ್ ಅಗಲ ಎಷ್ಟು ನಾಲ್ಕು, ಎರಡು ಎಂಟು ಒಂಬತ್ತು ಸಮನಾಗಿದೆ ಹದಿನೆಂಟು ಚದರಮಾನ. ಇಷ್ಟೆಲ್ಲ ಅವರಿ. ಈಗ ನಮಗೇನು ಪ್ರಶ್ನೆ ಏನಂದ್ರೆ ಇದ್ರ ಸುತ್ತಳತೆ ಮೂರು ಸುತ್ತಳತೆ ಬಂದ ನೋಡಿ ಇದ್ರಕ್ಕಿಂತ ಹೆಚ್ಚಾಗಿ ಇದ್ರ ಇಲ್ಲಿ ಇರ್ಬೇಕು ರೀ ಈ ಆಕೃತಿ. ನಾ ಯಾವುದೊಂದು ತೆಗೆದುಕೊಳ್ಬೇಕು. ಈಗ ಒಂದನೇದು ಅಂತಂದ್ರೆ ನಲ್ವತ್ತೆರಡು, ನಲ್ವತ್ತೆರಡು ಸುತ್ತಳತೆ ಈ ಮೂರಕ್ಕಿಂತ ಹೆಚ್ಚಿಗೆ ಅದ ರೀ ಅಂತಂದ್ರೆ ಇದ್ರ ಬರಲ್ಲ. ಇದು ಈ ಆಕೃತಿ ಸುತ್ತಳತೆ ನಾವು ತೆಗೆದುಕೊಂಡಾಗ ಇದಕ್ಕಿಂತ ಹೆಚ್ಚಾಗೈತೆ. ಈಗ ಬೇರೆ ನೋಡಿದಾಗ ಇದು ಎರಡನೇ ತೆಗೆದುಕೊಂಡಾಗ ಇದು ಎಷ್ಟು ಇಪ್ಪತ್ನಾಲ್ಕು ಚದರಮಾನ, ಇದು ಹದಿನೆಂಟು ಚದರಮಾನ. ನಾವೇನು ಮಾಡ್ಬೋದು, ಈ ಆಕೃತಿಯನ್ನು ತೆಗೆದುಕೊಳ್ಬೋದು, ಇಲ್ಲಿ ಇದು ಆಕೃತಿಯನ್ನು ತೆಗೆದುಕೊಳ್ಬೋದು. ಯಾಕಂತಂದ್ರೆ ಬಿ ಆಕೃತಿಕ್ಕಿಂತ ಎ ಆಕೃತಿ ಸುತ್ತಳತೆಯನ್ನು ಹೆಚ್ಚಿಗದ. ಇದು ಇಪ್ಪತ್ನಾಲ್ಕು ಚದರಮಾನ ಅದ, ಇದು ಮೂವತ್ತೆಂಟು ಚದರಮಾನ ಅದ. ಅದೇ ರೀತಿ ಇನ್ನು ಯಾವ್ದು ತೆಗೆದುಕೊಳ್ಬೋದು ಅಂತ ಇದನ್ನು ತೆಗೆದುಕೊಳ್ಬೋದು. ಈಗ ಎರಡನೇದು ನೋಡಿರಿ, ಇದು ಸುತ್ತಳತೆ ಎಷ್ಟು ಇಪ್ಪತ್ತೆರಡು ಚದರಮಾನ, ಇದು ಎಷ್ಟಿದೆ ಹದಿನೆಂಟು ಚದರಮಾನ, ಇದನ್ನು ತೆಗೆದುಕೊಳ್ಳಬಹುದು. ಈ ರೀತಿ ಈ ಪ್ರಶ್ನೆ ಉತ್ತರನ ಯಾವುದೇ ಅಂತಂದ್ರೆ ಇದು ತೆಗೆದುಕೊಳ್ಳಬಹುದು. ಈ ಐದನೇ ಪ್ರಶ್ನೆ ಮುಗೀತು ಮಕ್ಕಳೇ. ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ಮಾಡೋಣ. ಆರನೇ ಪ್ರಶ್ನೆ, ನಿಮ್ಮ ಪುಸ್ತಕದ ಪುಟದಲ್ಲಿ ಮೇಲೆ ಮತ್ತು ಕೆಳಗೆ ಒಂದು ಸೆಂಟಿಮೀಟರ್ ಹಾಗೂ ಎಡ ಮತ್ತು ಬಲ ಬದಿಗಳಿಂದ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತರ ಇರುವಂತೆ ಒಂದು ಆಯತಾಕಾರದ ಗಡಿಯನ್ನು ಎಳೆಯಿರಿ. ಗಡಿಯ ಸುತ್ತಳತೆ ಎಷ್ಟಿರುತ್ತದೆ? ಈಗ ನೀವೊಂದು ನಿಮ್ಮ ಹತ್ರ ಇದ್ದಂಥ ಆರನೇ ತರಗತಿ ಗಣಿತ ಪುಸ್ತಕ, ಈ ಗಣಿತ ಪುಸ್ತಕದ ಏನು ಈ ರೀತಿ ಗಣಿತ ಪುಸ್ತಕ ಅದ ಅಂತ ತಿಳ್ಕೊರಿ ಮಕ್ಕಳೇ. ಈ ಗಣಿತ ಪುಸ್ತಕ ನಮಗೆ ಏನು ಕಂಡುಹಿಡ್ಬೇಕು, ಮೇಲೆ ಮತ್ತು ಕೆಳಗೆ ಎಷ್ಟು ಒಂದು ಸೆಂಟಿಮೀಟ್ರ್ ಅಂತರ ಇರ್ಬೇಕು ರೀ. ಇದು ಒಂದು ಸೆಂಟಿಮೀಟ್ರ್ ಇಲ್ಲಿಂದ ಇಲ್ಲಿವರೆಗೆ, ಇದನ್ನು ಇಲ್ಲಿಂದ ಇಲ್ಲಿವರೆಗೆ ಒಂದು ಸೆಂಟಿಮೀಟ್ರ್. ಈಗ ಇದ್ರದ್ದು ಉದ್ದ ಎಷ್ಟದ ಅಂತಂದ್ರೆ ಇದು ಒಂದು ಇಪ್ಪತ್ತು ಸೆಂಟಿಮೀಟ್ರ್ ಅದ ಅಂತ ತಿಳ್ಕೊರಿ. ಇದು ಒಂದು ಎಷ್ಟು? ಹದಿನೆಂಟು ಸೆಂಟಿಮೀಟ್ರ್ ಅದ ಅಂತ ತಿಳ್ಕೊರಿ. ಹ್ಞೂ ಇಪ್ಪತ್ತು ಮತ್ತು ಹದಿನೆಂಟು ಸೆಂಟಿಮೀಟ್ರ್ ಇರುವ ಒಂದು ಪುಸ್ತಕದ ಪುಸ್ತಕದ ಏನು ಮಾಡಬೇಕಾಗ್ಯದ, ಮೇಲೆ ಮತ್ತು ಕೆಳಗೆ ಒಂದು ಸೆಂಟಿಮೀಟ್ರ್ ಅಂತರವನ್ನು ಇಡಬೇಕಾಗ್ಯದ. ಒಂದು ಸೆಂಟಿಮೀಟ್ರ್ ಅಂತರವನ್ನು ಇಟ್ಟು ಈ ರೀತಿ ಏನದ ಗಡಿಯನ್ನು ಎಳಿಬೇಕಾಗ್ಯದ. ಎಳೆದೆ ಮತ್ತು ಎಡ ಮತ್ತು ಬಲ ಇದರಿಂದ ಎಷ್ಟು? One point five one point five ಇಲ್ಲಿಂದ ಇಲ್ಲಿವರೆಗೆ ಅದ ಅಂತ ತಿಳ್ಕೊರಿ. ಈ ರೀತಿ ಏನು ಮಾಡಬೇಕು, ಒಂದು ಗಡಿಯನ್ನು ಎಳಿಬೇಕು. ಇಲ್ಲೂ ಕೂಡ ಅಷ್ಟೇ ಒಂದು point five one point five. ಈಗ ಪ್ರಶ್ನೆ ಏನದ ಅಂತಂದ್ರೆ, ಇದನ್ನು ಗಡಿ ಒಳಗಡೆ ಒಂದು ಬಾರ್ಡ್ರ್ ಅದ ನೋಡ್ರಿ, ಇದು ಗಡಿ. ಈ ಗಡಿಯ ಸುತ್ತಳತೆ ಎಷ್ಟು ಅಂತ, ಈ ಗಡಿಯ ಏನು ಮಾಡ್ಬೇಕಾಗ್ಯದ, ಸುತ್ತಳತೆ ಕಂಡು ಹಿಡಬೇಕಾಗ್ಯದ. ಈಗ ನಾವೇನು ನೋಡೋದು, ನಮಗೇನು ಇದೊಂದು ಉದಾ ತೆಗೆದುಕೊಂಡೆ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? ಹದಿನೆಂಟು ಅದ. ಎಷ್ಟದ? ಹದಿನೆಂಟು ಅದ. ಹದಿನೆಂಟರಲ್ಲಿ ಏನು ಮಾಡ್ಬೇಕಾಗ್ಯದ, ಇದು ಒನ್ ಪಾಯಿಂಟ್ ಫೈವ್ ಮತ್ತು ಒನ್ ಪಾಯಿಂಟ್ ಫೈವ್ ಏನು ಮಾಡ್ಬೇಕು, ಕಳಿಬೇಕು. One point five one point five ಅಂದರೆ ಎಷ್ಟು? ಮೂರು ಅಂತ. ಹದಿನೆಂಟರಲ್ಲಿ ಮೂರನ್ನು ಕಳೆದಾಗ ಎಷ್ಟು? ಹದಿನೈದು. ಮತ್ತು ಅದೇ ರೀತಿ ಇಲ್ಲಿಂದ ಇಲ್ಲಿವರೆಗೆ ಎಷ್ಟದ ರೀ? ಇಪ್ಪತ್ತದ ರೀ. ಇಪ್ಪತ್ತರಲ್ಲಿ ಇದು ಎಷ್ಟದ? ಒಂದು ಸೆಂಟಿಮೀಟ್ರ್. ಇಲ್ಲಿಂದ ಇಲ್ಲಿಗೆ ಎಷ್ಟು? ಒಂದು ಸೆಂಟಿಮೀಟ್ರ್. ಇಪ್ಪತ್ತರಲ್ಲಿ ಎರಡು ಕಳೆದ್ರೆ ಎಷ್ಟು? ಹದಿನೆಂಟು ಸೆಂಟಿಮೀಟರ್. ಈಗ ಆದ್ದರಿಂದ ಈ ಒಳಗಡೆ ಇದ್ದಂಥ ಆಯತದ ಉದ್ದ ಎಷ್ಟೈತೆ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎಷ್ಟೈತೆ ಅಂದ್ರೆ ಹದಿನೆಂಟು ಹದಿನೆಂಟು ಸೆಂಟಿಮೀಟ್ರ್. ಅಗಲ ಎಷ್ಟೈತೆ ಅಂದ್ರೆ ಹದಿನೈದು ಸೆಂಟಿಮೀಟರ್. ಈಗ ಏನು ಕಂಡು ಹಿಡಬೇಕಾದ್ರೆ ಸುತ್ತಳತೆ ಎಷ್ಟದ ಅಂತ. ಅದರಿಂದ ಆಯತದ ಸುತ್ತಳತೆ ಎರಡು ಬ್ರ್ಯಾಕೆಟ್ ಉದ್ದ ಪ್ಲಸ್ ಅಗಲ ಬ್ರ್ಯಾಕೆಟ್ ಕ್ಲೋಸ್ ಎರಡು ಬ್ರ್ಯಾಕೆಟ್ ಹದಿನೆಂಟು ಪ್ಲಸ್ ಹದಿನೈದು ಸಮನಾಗಿದೆ. ಎರಡು ಎರಡು ಕೊಡೋದು ಎಂಟು ಒಂಬತ್ತು ಹತ್ತು ಹನ್ನೆರಡು ಹದಿಮೂರು, ಹದಿಮೂರಕ್ಕೆ ಮೂರು, ಇದು ಒಂದು ಎರಡು ಮೂರು ಮೂರು ಮೂವತ್ತ್ಮೂರು ಅಂತಂದ್ರೆ ಎಷ್ಟು? ಮೂವತ್ತ್ಮೂರು ಎರಡಲೇ ಅರವತ್ತಾರು ಸೆಂಟಿಮೀಟರ್. ಎಷ್ಟಿರ್ತದೆ ರೀ ಒಳಗಿದ್ದಂಥ ಈ ಒಂದು ಇದ್ರದ್ದು ಎಷ್ಟಿರ್ತದೆ ಅಂತಂದ್ರೆ ಅರವತ್ತಾರು ಸೆಂಟಿಮೀಟ್ರ್. ಇಲ್ಲಿಗೆ ಆರನೇ ಮುಖ್ಯ ಪ್ರಶ್ನೆ ಮುಗೀತು. ಏಳನೇ ಪ್ರಶ್ನೆ, ಗಾತ್ರ ಹನ್ನೆರಡು ಮಾನಗಳು ಗುಣಿಲೆ ಎಂಟು ಮಾನಗಳಿರುವ ಒಂದು ಆಯತಾಕ ಆಯತವನ್ನು ರಚಿಸಿ ಇದರೊಳಗೆ ನಿಖರವಾಗಿ ಅರ್ಧದಷ್ಟು ವಿಸ್ತೀರ್ಣವನ್ನು ಆಕ್ರಮಿಸುವ ಹಾಗೂ ಹೊರಗಿನ ಆಯತವನ್ನು ಸ್ಪರ್ಶಿಸಿದಂತೆ ಮತ್ತೊಂದು ಆಯತವನ್ನು ರಚಿಸಿ. ಒಂದು ಆಯತವನ್ನು ರಚನೆ ಮಾಡ್ಬೇಕ್ರಿ. ಆ ಆಯತದ ಉದ್ದ ಎಷ್ಟಿರ್ಬೇಕಂತಂದ್ರೆ ಹದಿನೆಂಟು ಸಾರಿ ಮಕ್ಕಳೇ ಹನ್ನೆರಡು ಏನಿರಬೇಕು ಸೆಂಟಿಮೀಟ್ರ್ ಇರ್ಬೇಕು, ಮಾನಗಳು ಇರಬೇಕು. ಹನ್ನೆರಡು ಉದ್ದ ಎಷ್ಟು? ಹನ್ನೆರಡು ಇರಬೇಕು. ಮತ್ತು ಅದೇ ರೀತಿ ಅಗಲ ಎಷ್ಟಿರಬೇಕು?
ಎಂಟು ಇರಬೇಕು. ಈ ಆಯತದ ಒಳಗೆ ಮತ್ತೊಂದು ಆಯತವನ್ನು ಇರು ಇಳಿಸ್ಬೇಕ್ರಿ. ಇಳಿಸಿದಾಗ ಈ ಆಯತದ ಅರ್ಧದಷ್ಟು ವಿಸ್ತೀರ್ಣ ಇರ್ಬೇಕು. ಇದ್ರದ್ದು ಎಷ್ಟು ವಿಸ್ತೀರ್ಣ ಅದ ನೋಡ್ರಿ, ಅದ್ರದ್ದು ಅರ್ಧದಷ್ಟು ವಿಸ್ತೀರ್ಣ ಈ ಒಳಗೆ ಇಡ್ತೀರಿ ನೋಡ್ರಿ, ಅದ್ರದ್ದು ವಿಸ್ತೀರ್ಣ ಇರ್ಬೇಕು. ಈಗ ನಾವು ಅರ್ಧ ಅಂತಂದ್ರೆ ನೋಡ್ರಿ, ಇದು ಮೊದಲನೇ ಈ ದೊಡ್ಡ ಆಯತದ ವಿಸ್ತೀರ್ಣ ಕಂಡುಹಿಡ್ಬೇಕು. ಇದೇನೋ ದೊಡ್ಡ ಆಯತ, ದೊಡ್ಡ ಆಯತದ ವಿಸ್ತೀರ್ಣ ಎಷ್ಟಂತಂದ್ರೆ ಈಗ ಉದ್ದ ಎಷ್ಟು ಹನ್ನೆರಡು ಇಂಟು ಅಗಲ ಎಷ್ಟು ಎಂಟು, ಹನ್ನೆರಡು ಎರಡು ಹನ್ನೆರಡು ಎಂಟ್ಲೆ ತೊಂಬತ್ತಾರು ಮಾನಗಳು. ಇದ್ರದ್ದು ಎಷ್ಟು ತೊಂಬತ್ತಾರು ಮಾನಗಳು. ಇದ್ರದ್ದು ಅರ್ಧದಷ್ಟು ಅಂದ್ರೆ ಸಣ್ಣ ಆಯತ, ಒಳಗಡೆ ಒಂದು ಆಯತ ಇಡ್ತೀವಿ ನೋಡಿ, ಅದು ಸಣ್ಣ ಆಯತ. ಸಣ್ಣ ಆಯತದ ಆಯತದ ವಿಸ್ತೀರ್ಣ ಎಷ್ಟಿರ್ಬೇಕು ರೀ? ಇದ್ರ ಅರ್ಧ ಅಂತಂದ್ರೆ ಎಷ್ಟು? ಎರಡು ಒಂದ್ಲೆ ಎರಡು ನಾಲ್ಕಲೆ ಒಂ ಎಂಟು, ಒಂದು ಉಳಿತು. ಈ ಕಡೆ ಬಂದಾಗ ಹದಿನಾರು, ಎರಡು ಎಂಟ್ಲೆ ಹದಿನಾರು ಅಂತ ನಲ್ವತ್ತೆಂಟು ಮಾನಗಳು. ಎಷ್ಟಿರಬೇಕು? ನಲ್ವತ್ತೆಂಟು ಮಾನಗಳು. ಈಗ ನಲ್ವತ್ತೆಂಟು ಮಾನಗಳನ್ನು ಇಡಬೇಕಾದ್ರೆ ಇರಬೇಕಾದ್ರೆ ಯಾವ್ಯಾವ ಸಾಧ್ಯತೆಗಳು ನಲ್ವತ್ತೆಂಟು ಚದರ ಮಾನಗಳನ್ನು ಹೊಂದಿರುವ ಆಕೃತಿ ಅಂತಂದ್ರೆ, ಈಗ ಇದು ನಲ್ವತ್ತೆಂಟು, ಈಗ ಒಂದನೇ ತೆಗೆದಾಗ ಒಂದು ನಲ್ವತ್ತೆಂಟು ಇಂಟು ಒಂದು ಇದು ಅಂತ ಇಳಿಸಿದಾಗ ಇಲ್ಲಿಂದ ಪೂರ್ತಿ ಆಯತದ ಹೊರಗಡೆ ಬರ್ತದೆ. ಇಲ್ಲಿ ಏನು ಕೊಟ್ಟಿದೆ ಅಂತ ಆಯತದ ಒಳಗಡೆನೇ ಇರಬೇಕು ಮತ್ತು ಇದು ದೊಡ್ಡ ಆಯತಕ್ಕೆ ಟಚ್ ಆಗಬಾರ್ದು, ಅಂಥ ಆಯತ ಬೇಕು ಅಂತ ಇದು ಅಂತೂ ಬರಲ್ಲ. ನೆಕ್ಸ್ಟ್ ಇನ್ನು ಯಾವುದು ಅಂತಂದ್ರೆ ಹನ್ನೆರಡು ನಾಲ್ಕಲೆ ಅಂತಂದ್ರೆ ಏನಾಯ್ತು ಅಂತಂದ್ರೆ ಉದ್ದ ಹನ್ನೆರಡು ತೆಗೆದುಕೊಂಡಾಗ ಅಗಲ ಎಷ್ಟು ನಾಲ್ಕು ತೆಗೆದುಕೊಂಡಾಗ ಅಗಲ ಅಂತಂದ್ರೆ ಎಷ್ಟದ ಎಂಟು ಅದ, ನಾಲ್ಕು ಅಗಲ ಅಂತೂ ಬರ್ತದೆ, ಅದ್ರ ಉದ್ದ ಅಂತ ಹನ್ನೆರಡು ಅಂತಂದ್ರೆ ಪೂರ್ತಿ ಇಲ್ಲಿ ಇದಕ್ಕಿಂತ ಟಚ್ ಆಯ್ತು ರೀ. ಇದನ್ನು ಏನು ಸಾಧ್ಯತೆ ಇಲ್ಲ ಇದ್ರ ಒಳಗಡೆ ಇದು ಮಾಡ್ಬೇಕಂತ. ನೆಕ್ಸ್ಟ್ ಯಾವುದು ಅಂತಂದ್ರೆ ಮತ್ತೊಂದು ಎಂಟು ಆರ್ಲೆ, ಎಂಟು ಆರ್ಲೆ ಎಷ್ಟು ನಲ್ವತ್ತೆಂಟು. ಈಗ ಉದ್ದ ನಾವು ಎಂಟನ್ನು ತೆಗೆದುಕೊಂಡಾಗ ಅಗಲ ಆರನ್ನು ತೆಗೆದುಕೊಂಡಾಗ ಇದ್ರ ಒಳಗಡೆ ನಾವು ಸುಲಭವಾಗಿ ಏನು ಮಾಡ್ಬೋದು, ಇಲ್ಲಿ ಒಂದಕ್ಕೊಂದು ಸ್ಪರ್ಶ ಆಗದಂತೆ ಒಂದು ಆಯತವನ್ನು ತೆಗೆದುಕೊಳ್ಬೋದು. ಹೆಂಗಂತಂದ್ರೆ ಇದ್ರ ಉದ್ದ ಎಷ್ಟು ರೀ, ಇದು ಎಂಟದ, ಎಂಟು ತೆಗೆದುಕೊಳ್ಬೋದು, ಅಗಲ ಎಷ್ಟು ಆರು. ಇದೊಂದು ಈ ರೀತಿಯ ಆಯತವನ್ನು ಒಳಗಡೆ ಏನು ಮಾಡ್ಬೋದು ಇಡ್ಬೋದು ರೀ. ಇದ್ರದ್ದು ಎಂಟು, ಇದು ಎಷ್ಟು ಆರು. ಇದೇ ಕೆಳಗಿಂದ ಒಂದು ಆಯತವನ್ನು ರಚನೆ ಮಾಡಿರಿ. ಆ ಆಯತದ ಏನು ಅರ್ಧದಷ್ಟು ಇರಬೇಕು, ಇದರ ಅರ್ಧದಷ್ಟು ಅದ ರೀ ಎಂಟಾರು ನಲವತ್ತೆಂಟು. ದೊಡ್ಡ ಆಯತದ ವಿಸ್ತೀರ್ಣ ಎಷ್ಟದ ತೊಂಬತ್ತಾರು ಅದ, ಸಣ್ಣ ಆಯತದ ವಿಸ್ತೀರ್ಣ ನಲವತ್ತೆಂಟು, ಇದರ ಅರ್ಧ ಇದು ಅದ. ಈ ಒಂದು ಪ್ರಶ್ನೆಯ ಉತ್ತರ ಇಲ್ಲಿಗೆ ಮುಗೀತು.
ಎಂಟನೇ ಪ್ರಶ್ನೆ, ಒಂದು ಚೌಕಾಕಾರದ ಹಾಳೆಯನ್ನು ಅರ್ಧದಷ್ಟು ಮಡಚಲಾಗಿದೆ. ನಂತರ ಚೌಕವನ್ನು ಮಡಚಿದ ಕ ಉದ್ದಕ್ಕೂ ಎರಡು ಆಯತಗಳಾಗಿ ಕತ್ತರಿಸಲಾಗಿದೆ. ಚೌಕದ ಗಾತ್ರವನ್ನು ಲೆಕ್ಕಿಸದೆ ಮುಂದಿನ ಹೇಳಿಕೆಗಳಲ್ಲಿ ಒಂದು ಹೇಳಿಕೆ ಯಾವಾಗಲೂ ನಿಜವಾಗಿರುತ್ತದೆ. ಇಲ್ಲಿ ಯಾವ ಹೇಳಿಕೆ? ಇಲ್ಲಿ ಕೆಳಗಡೆ ಎಂಬುದು ನಾಲ್ಕು ಹೇಳಿಕೆಗಳು ಕೊಟ್ಟಿದ್ದಾರೆ. ಆ ನಾಲ್ಕು ಹೇಳಿಕೆಗಳಲ್ಲಿ ಒಂದು ಯಾವಾಗಲೂ ಸರಿಯಾಗಿರ್ತದಂಥದ್ದು ಯಾವುದಂಬುದು ನಾವೇನು ಮಾಡಬೇಕಾಗ್ಯದ, ಹೇಳಬೇಕಾಗ್ಯದ. ಇದೊಂದು ನಾವು ನೋಡಿದಾಗ ಒಂದು ಚೌಕ ಅದ ಅಂತ್ರಿ. ಆ ಚೌಕದ ಅರ್ಧದಷ್ಟು ಒಂದು ಹಾಳೆಯನ್ನು ಮಡಚಲಾಗಿದೆ. ಈಗ ಚೌಕ ಅಂತಂದ್ರೆ ಉದಾಹರಣೆಗಾಗಿ ಇದೊಂದು ಚೌಕ ತೆಗೆದುಕೊಂಡು ಇದು ಎಷ್ಟದ ಅಂತಂದ್ರೆ ಇದು ಆರು, ಇದು ಆರು, ಇದು ಆರು, ಇದು ಆರು ಅಂತ ಚೌಕದ ಎಲ್ಲ ಬಾಹುಗಳು ಏನಿರ್ತವೆ ಸಮ ಇರ್ತವೆ. ಅದರಿಂದ ಆರು ಆರು ಸೆಂಟಿಮೀಟ್ರ್ ತಗೊಂಡೆವು. ಅದು ಅರ್ಧ ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಮಡಚಿದಾಗ ಇದೇ ಆಯತದಿಂದ ಇದು ಚೌಕದಿಂದ ಏನು ಮಾಡಿದೆ, ಈ ರೀತಿಯನ್ನು ಎರಡು ಮಡಚಿದಾಗ ಎರಡು ಆಯತಗಳು ಬರ್ತಾವ್ರಿ. ಅದೇ ಮೊದಲು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಬಂದಾಗ ಇದಂತೂ ಆರದ, ಇದನ್ನು ಆರು ಇರುತ್ತೆ, ಇದನ್ನು ಆರು ಇರುತ್ತೆ, ಇದು ಇದು ಆರು ಇರ್ತವೆ. ಈಗ ಇಲ್ಲಿಂದ ಇಲ್ಲಿವರೆಗೆ ಆರು ಅದಂತ ಅರ್ಧದಿಂದ ಮಡಚಿದಂತ ಇದು ಎಷ್ಟು? ಮೂರು, ಇದು ಮೂರು, ಇದು ಮೂರು, ಇದು ಮೂರು ಇದ್ದಾಗ ಈಗ ಮೊದಲನೇ ಹೇಳಿಕೆ ಏನದಂತ ಗಮನಿಸಿರಿ. ಗಮನಿಸಿದಾಗ ಪ್ರತಿ ಆಯತದ ವಿಸ್ತೀರ್ಣವು ಚೌಕದ ವಿಸ್ತೀರ್ಣಕ್ಕಿಂತ ದೊಡ್ಡದಾಗಿರುತ್ತೆ. ಪ್ರತಿ ಆಯತದ ವಿಸ್ತೀರ್ಣ ಪ್ರತಿ ಆಯತದ ವಿಸ್ತೀರ್ಣ ಎಂಬುದು ಚೌಕದ ವಿಸ್ತೀರ್ಣಕ್ಕಿಂತ ದೊಡ್ಡದಾಗಿರುತ್ತೆ. ಈ ಚೌಕದ ವಿಸ್ತೀರ್ಣವನ್ನು ನಾವು ನೋಡಿದಾಗ ಮೊದಲನೇದಾಗಿ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಎಷ್ಟು? ಆರಾರ್ಲೆ ಮೂವತ್ತಾರು ಮಾನಗಳು. ಅದೇ ಆಯತದ ನೋಡಿದಾಗ ವಿಸ್ತೀರ್ಣ ಆರು ಮೂರಲೆ ಹದಿನೆಂಟು ಮತ್ತು ಆರು ಮೂರಲೆ ಹದಿನೆಂಟು ಹದಿನೆಂಟು. ಏನು ಹೇಳಿದಂದ್ರೆ ಪ್ರತಿ ಆಯತದ ವಿಸ್ತೀರ್ಣ ಚೌಕದ ವಿಸ್ತೀರ್ಣಕ್ಕಿಂತ ದೊಡ್ಡದಾಗುತ್ತೆ. ಇದು ಇದಕ್ಕಿಂತ ಇದು ಆಯ ಚೌಕಕ್ಕಿಂತ ಆಯತದ ವಿಸ್ತೀರ್ಣ ದೊಡ್ಡದಿರ್ತದೆ. ದೊಡ್ಡದದ ರೀ? ಇಲ್ಲ ರೀ. ಯಾಕೆ? ಹದಿನೆಂಟು ಅದ. ಅದೊಂದು ಮೊದಲನೇ ಹೇಳಿಕೆಯನ್ನು ತಪ್ಪು. ಈಗ ಎರಡನೇದು ಏನದ, ಚೌಕದ ಸುತ್ತಳತೆಯು ಎರಡು ಆಯತಗಳ ಸುತ್ತಳತೆಗಳ ಮೊತ್ತಕ್ಕಿಂತ ಹೆಚ್ಚಾಗಿರುತ್ತೆ ಅಂತ. ಈಗ ಚೌಕದ ಸುತ್ತಳತೆ ಅಂತಂದ್ರೆ ನಾ ಇದು ಆರು ನಾಲ್ಕಲೆ ಎಷ್ಟು? ಇಪ್ಪತ್ನಾಲ್ಕು. ಈಗ ಚೌಕದ ಸುತ್ತಳತೆ ಸೂತ್ರ ಎಷ್ಟು? ನಾಲ್ಕು ಗುಣಿಲೆ ಬಾಹು ಅಂತಂದಾಗ ನಾಲ್ಕು ಇಂಟು ಆರು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಮಾನಗಳು. ಇದು ಚೌಕದಾಯ್ತು. ಈಗ ಆಯತದ ಅಂತಂದ್ರೆ ಆಯತದ ಸುತ್ತಳತೆಯನ್ನು ಕಂಡುಹಿಡ ಆಯತದ ಸುತ್ತಳತೆಯನ್ನು ಡೈರೆಕ್ಟಾಗಿ ಕಂಡುಹಿಡಿರಿ. ಮೂರು ಮೂರು ಆರು, ಮೂರು ಮೂರು ಎಷ್ಟು? ಆರು, ಆರು ಹನ್ನೆರಡು, ಹನ್ನೆರಡು ಆರು ಹದಿನೆಂಟು. ಇದು ಕೂಡ ಎಷ್ಟು ಬಂತು? ಹದಿನೆಂಟು. ಮತ್ತು ಇದು ಕೂಡ ಎಷ್ಟು ಬಂತು? ಇದರ ಆಯತದ ಸುತ್ತಳತೆ ಎಷ್ಟು ಅಂತಂದ್ರೆ ಇದನ್ನು ಕೂಡ ಹದಿನೆಂಟು ಬರ್ತದೆ. ಈ ಎರಡು ಆಯತದ ಮೊತ್ತ ಮೊತ್ತ ಅಂತಂದ್ರೆ ಈ ಎರಡು ಕೂಡಿಸಿದಾಗ ಕೂಡಿಸಿದಾಗ ಏನು ಕೂಡಿಸಿದಾಗ ಎಷ್ಟು? ಮೂ ಹದಿನೆಂಟು ಎರಡಲೇ ಮೂವತ್ತ ಆರು ಅಂತ. ಪ್ರಶ್ನೆ ಏನು ಕೇಳಿದ ಹೇಳಿದ ಅಂತಂದ್ರೆ ಈಗ ಚೌಕದ ಸುತ್ತಳತೆ, ಇದು ಚೌಕದ ಸುತ್ತಳತೆ ಏನಾದ್ರು ನೋಡ್ರಿ, ಆಯತದ ಎರಡು ಸುತ್ ಸುತ್ತಳತೆ ಮೊತ್ತಕ್ಕಿಂತ ಏನಾದ್ರು ಹೆಚ್ಚಾಗಿರುತ್ತದೆ ಅಂತ. ಈಗ ಇದು ಈ ಎರಡರ ಮೊತ್ತ ಬಂದ ಎರಡು ಸುತ್ತಳತೆಗಿಂತ ಏನಿರ್ತದೆ, ಇದು ಹೆಚ್ಚಿಗಿರ್ತದೆ ಅಂತ. ಈಗ ಇದು ನೋಡಿದಾಗ ಮೂವತ್ತಾರು ಅದ, ಇದು ನೋಡಿದಾಗ ಇಪ್ಪತ್ನಾಲ್ಕು ಅದ ಅಂತ. ಯಾವ್ದು ಹೆಚ್ಚಿಗದ? ಆಯತದ. ಆದರೆ ಇದು ಹೇಳಿಕೆ ಕೂಡ ಏನು ತಪ್ಪು. ಈಗ ಮೂರನೇದು ಏನದ ಅಂತಂದಾಗ ನೋಡ್ರಿ, ಎರಡು ಆಯತಗಳ ಸುತ್ತಳತೆಗಳ ಮೊತ್ತವು ಯಾವಾಗಲೂ ಚೌಕದ ಸುತ್ತಳತೆ ಒಂದು ಪೂರ್ಣಾಂಕ ಎರಡನೇ ಎರಡನೇ ಒಂದರಷ್ಟು ಇರುತ್ತದೆ ಅಥವಾ ಒಂದು ಅರ್ಧ ಇರ್ತದಂತ. ಒಂದೂವರೆ ಒಂದೂವರೆ ಅಂತಂದ್ರೆ ನೋಡ್ರಿ, ಇದಕ್ಕೆ ಇಪ್ಪತ್ನಾಲ್ಕಕ್ಕೆ ಏನು ಮಾಡಬೇಕು? ಒಂದು ಪಾಯಿಂಟ್ ಇದು ಎಷ್ಟದ? ಒಂದು ಮತ್ತು ಒಂದು ಭಾಗಿಸಿ ಎರಡು ಅದ. ಈಗ ಉದಾಹರಣೆಗಾಗಿ ಇದನ್ನು ನಾವು ಏನು ಮಾಡ್ಬೋದು, ಒಂದು ಪಾಯಿಂಟ್ ಫೈವ್ ಅಂತ ಬರ್ಬೋದು. ಹೆಂಗೆ ಅಂತಂದ್ರೆ ಈ ಉದಾಹರಣೆಗಾಗಿ ಹತ್ತು ಅಂಕಗಳ ಒಂದು ಪರೀಕ್ಷೆ ಐತ್ರಿ ನಿಮ್ಮದು ಎಫ್ ಎ ಎಕ್ಸಾಮ್ ಇದ್ದು. ಅದರಲ್ಲಿ ಏನು ಮಾಡಿದ, ಒಂದು ಪ್ರಶ್ನೆಗೂ ಒಂದು, ಎರಡನೇ ಪ್ರಶ್ನೆಗೂ ಎರಡು, ಮತ್ತು ಮೂರನೇ ಪ್ರಶ್ನೆಗೂ ಇಷ್ಟು ಮಾರ್ಕ್ಸ್ ಅದ ಅಂತ ತಿಳ್ಕೊರಿ. ಇಷ್ಟು ಮಾರ್ಕ್ಸ್ ಕೊಟ್ಟಿಂದದ ಅಂತಂದಾಗ ಏನಾಯ್ತು ಅಂತಂದ್ರೆ ಎರಡು ಪಾಯಿಂಟ್ ಫೈವ್ ಅಂತ ಬರಿಬೋದಾ, ಅಥವಾ ಒಂದು ಒಂದೂವರೆ ಅಂತಂದ್ರೆ ಒಂದು ಪಾಯಿಂಟ್ ಫೈವ್ ಅಂತ ಬರಿಬೋದಾ. ಹ್ಞೂ ಇದು ಎಷ್ಟು? ಅರ್ಧ ರೀ ಅಂತಂದ್ರೆ ಒಂದೂವರೆ. ಈಗ ಇಪ್ಪತ್ನಾಲ್ಕು ಕಂಬದು ನಾವು ಒಂದು ಪಾಯಿಂಟ್ ಫೈವ್ ಇದು ಅಂತಂದ್ರೆ ಇದು ಎಷ್ಟು? ಒಂದು ಪಾಯಿಂಟ್ ಫೈವ್. ಇಪ್ಪತ್ನಾಲ್ಕು ಗುಣಿಲೆ ಒಂದು ಪಾಯಿಂಟ್ ಫೈವ್ ಇಷ್ಟು ಮಾಡಿದ್ರು ನಮಗೆ ಎಷ್ಟು ಬರಬೇಕು? ಮೂವತ್ತಾರು ಬರಬೇಕು. ಮೂವತ್ತಾರು ಬಂದಾಗ ಏನು ಸರಿ, ಇಲ್ಲಾಂದ್ರೆ ತಪ್ಪು. ಐದು ನಾಲ್ಕಲೆ ಎಷ್ಟು? ಇಪ್ಪತ್ತು. ಇಪ್ಪತ್ತಕ್ಕೆ ಸೊನ್ನೆ, ಕೈಲೇ ಎರಡು, ಐದು ಎರಡಲೆ ಹತ್ತು, ಎರಡು ಹನ್ನೆರಡು, ಹನ್ನೆರಡಕ್ಕೆ ಎರಡು, ಕೈಲೇ ಮುಂದಿಲ್ಲ ಅಂತಂದ್ರೆ ಹನ್ನೆರಡು. ಈಗ ನೆಕ್ಸ್ಟ್ ಇದ್ರದ್ದು ಮಾಡಿದಾಗ ಒಂದು ನಾಲ್ಕಲೆ ನಾಲ್ಕು, ಒಂದೆರಡಲೆ ಎರಡು, ಇದು ಸೊನ್ನೆ, ಇದು ಎರಡು ನಾಲ್ಕು ಆರು, ಇದು ಒಂದು ಎರಡು ಮೂರು, ಒಂದು ಅಂಕಿ ಬಿಟ್ಟು ಬಿಂದು ಅದ, ಒಂದು ಅಂಕಿ ಬಿಟ್ಟು ಬಿಂದು ಕೊಟ್ಟು ಇದೇನು ಮೂವತ್ತಾರು, ಇದು ಮೂವತ್ತಾರು, ಇದು ಮೂವ ಅಂತಂದ್ರೆ ಇದರ ಅರ್ಥ ಏನು? ಮೂರನೇ ಹೇಳಿಕೆ ಏನ್ರಿ ಸರಿ. ಇದು ಮೂರನೇ ಹೇಳಿಕೆ ಏನು ಸರಿ. ಚೌಕದ ವಿಸ್ತೀರ್ಣವು ಯಾವಾಗಲೂ ಎರಡು ಆಯತಗಳ ವಿಸ್ತೀರ್ಣಗಳ ಮೊತ್ತದ ಎರಡರಷ್ಟು ಮೂರರಷ್ಟು ದೊಡ್ಡದಾಗಿರುತ್ತೆ. ಚೌಕದ ವಿಸ್ತೀರ್ಣ ಎಂಬುದು ಯಾವ ಯಾವಾಗಲೂ ಚೌಕದ ವಿಸ್ತೀರ್ಣ ಎಂಬುದು, ಈಗ ಚೌಕದ ವಿಸ್ತೀರ್ಣ ಎಷ್ಟು ಬಂದ್ರೆ ಮೂವತ್ತಾರು ಬಂದದ್ರಿ. ಚೌಕದ ವಿಸ್ತೀರ್ಣ ಎಷ್ಟು? ಮೂವತ್ತಾರು. ಮತ್ತು ಆಯತದ ವಿಸ್ತೀರ್ಣ ಎಷ್ಟು? ಹದಿನೆಂಟು, ಹದಿನೆಂಟು ಅಂತ ಬಂದದ. ಆ ಎರಡು ವಿಸ್ತೀರ್ಣಗಳ ಮೊತ್ತ, ಈ ಎರಡು ವಿಸ್ತೀರ್ಣಗಳ ಮೊತ್ತ ಅಂತಂದ್ರೆ ಹದಿನೆಂಟು ಎರಡಲಿ ಎಷ್ಟು? ಮೂವತ್ತಾರು. ಇದಕ್ಕಿಂತ ಮೂರರಷ್ಟು ಹೆಚ್ಚು ಏನಿರ್ತದೆ? ಚೌಕದ ವಿಸ್ತೀರ್ಣ ಇರ್ತದೆ ಅಂತ ಇರಲ್ರಿ. ಇದು ಏನು ಹೇಳಿಕೆ ತಪ್ಪು. ಇದು ಇಲ್ಲಿಗೆ ಎಂಟನೇ ಪ್ರಶ್ನೆ ಮುಗೀತು. ಹಾಗೂ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಕೂಡ ಇಲ್ಲಿಗೆ ಅಧ್ಯಯನ ಕೂಡ ಮುಗೀತು. ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಎರಡನೇ ಅಧ್ಯಾಯ ಭಾಗ ಎರಡರಲ್ಲಿ ಭಿನ್ನರಾಶಿಗಳು ಆ ಒಂದು ಅಧ್ಯಾಯದ ಕುರಿತು ಅಧ್ಯಯನ ಮಾಡೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.